ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಒಂದು ಪೇಂಟ್ ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದೀವಿ. ಈ ಎಕ್ಸಿಬಿಷನ್ನು ಎಮ್ ಜಿ ರೋಡಲ್ಲಿ ನಡೆಯುತ್ತೆ. ಸೊ ಇಲ್ಲಿ ನಾವು ಮುಖ್ಯವಾಗಿ ಹೋಗೋಕ್ಕೆ ಕಾರಣ ಅಂದರೆ, ನಮ್ಮ ಮನೆಯಲ್ಲಿ ಮೇಯ್ನ್ ಎಂಟ್ರೆನ್ಸಲ್ಲಿ ಒಂದು ಮ್ಯೂರಲ್ ಆರ್ಟ್ ಮಾಡಿಸಿದ್ವಿ. ಆ ಮ್ಯೂರಲ್ ಆರ್ಟ್ ಮಾಡಿದಂತಹ ಸರ್ ಅವರು ಕುಂಬಾರ ಅಂತ. ಆ ಸರ್ ಬಂದ್ಬಿಟ್ಟು ನಮ್ಮನ್ನ ಇನ್ವೈಟ್ ಮಾಡಿದರು. ಬನ್ನಿ, ನಾವು ಮಕ್ಕಳು ಕೈಲಿ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಪ್ರತಿಯೊಂದು ಪೇಂಟ್ ಎಕ್ಸಿಬಿಷನ್ ಇಟ್ಟಿದ್ದೀವಿ, ಬನ್ನಿ ಒಂದ್ಸಲಿ ಅಂತ ಇನ್ವೈಟ್ ಮಾಡಿದರು. ಹಾಗಾಗಿ ನಾವು ಅಲ್ಲಿ ಹೊರಟಿದ್ವಿ. ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿದೆ. ಎಮ್ ಜಿ ರೋಡಲ್ಲಿ ಸಿಟಿ ಸೆಂಟ್ರಲ್ಲೂ ಎಷ್ಟೊಂದು ಗ್ರೀನರಿಗಳು ತುಂಬ ಚೆನ್ನಾಗಿದೆ. ಅದರಲ್ಲೂ ಈ ಗಿಡ ಅಂತೂ ನನಗೆ ಅದೇನೋ ತುಂಬ ಇಷ್ಟ ಆಗೋಯಿತು. ಸೊ ಹಾಗೆ ನೋಡಿಕೊಂಡು ಮಕ್ಕಳಿಗೂ ಸ್ವಲ್ಪ ರಿಫ್ರೆಶ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಈ ಗಿಡ ಸಖತ್ ಚೆನ್ನಾಗಿದೆ. ಇದ್ರ ಗಿಡದ ವಿಶೇಷತೆ ಏನು ಅಂತಂದರೆ, ಆ ಗಿಡದ ಹೂವಲ್ಲೇ ಮತ್ತೆ ಹೊಸ ಗಿಡ ಉತ್ಪತ್ತಿ ಆಗುತ್ತೆ. ಅಂದರೆ ಹೊಸ ರೂಟೆಲ್ಲ ಬಂದು ಮತ್ತೆ ಹೊಸದು ಸಣ್ಣ ಸಣ್ಣ ಬೇಬಿ ಪ್ಲ್ಯಾಂಟ್ ಎಲ್ಲ ಬರುತ್ತೆ. ಸೊ ಅದೊಂದು ತುಂಬಾ ಇಂಟ್ರೆಸ್ಟಿಂಗ್ ಪ್ಲ್ಯಾಂಟು. ಅದರ ಹೆಸರು ನನಗೆ ಗೊತ್ತಿಲ್ಲ, ಬಟ್ ಯಾರಿಗೆಲ್ಲ ಅದರ ಹೆಸರು ಗೊತ್ತು ಕಮೆಂಟ್ ಮೂಲಕ ತಿಳಿಸಿ. ಸೊ ನಾನು ಕೂಡ ಅದನ್ನು ಮನೆಗೆ ತಂದು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹೋದರೆ ಮಕ್ಕಳಿಗೆ ಆಟ ಆಡೋಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಸ್ನೇಕ್ ಆ್ಯಂಡ್ ಲ್ಯಾಡರ್ ಎಲ್ಲ ಇದೆ. ಸೊ ಮಕ್ಕಳಿಗೆ ಒಂಥರ ಟೈಮ್ ಪಾಸು ಚೆನ್ನಾಗಿರುತ್ತೆ. ಹಾಗೆ ಕೆಲವು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ ಅಂತ ಅಂದರು. ನೋಡೋಣ ಅಲ್ಲಿ ಮುಂದೆ ಹೋಗ್ತಾ ಯಾವ ರೀತಿಯಾಗಿ ಇರುತ್ತೆ ಅಂತ ಹೇಳಿ. ಸೊ ನಮ್ಮ ಮಕ್ಕಳು ಕೂಡ ಇಲ್ಲೆಲ್ಲ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹೊರಟ್ವಿ. ಸೊ ಇಲ್ಲೇ ಸ್ವಲ್ಪ ಮುಂದೆ ಹೋದರೆ ನೋಡಿ, ಅಲ್ಲಿ ಎಕ್ಸಿಬಿಷನ್ ನಡೀತಾ ಇದೆ. ಸೊ ಎಕ್ಸಿಬಿಷನ್ ನಡೆಯೋ ಜಾಗಕ್ಕೆ ತುಂಬ ಜನ ಬಂದಿದ್ದರು, ನಾವು ಕೂಡ ನೋಡಿದ್ವಿ. ಸೊ ಅಲ್ಲಿ ಯಾರಿಗಾರು ತೊಗೋಬೇಕು ಇಂಟ್ರೆಸ್ಟ್ ಇದೆ ಅನ್ನೋರು ಕೂಡ ಅಲ್ಲಿ ತೊಗೋಬೋದಿತ್ತು. ಹಾಗೆ ಮಕ್ಕಳ ಕೈಲಿ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಅಂತ ನಮಗೂ ಒಂಥರ ನೋಡೋಕೆ ಕ್ಯೂರಿಯಾಸಿಟಿ ಇತ್ತು, ಹಾಗಾಗಿ ಹೊರಟ್ವಿ ಅಷ್ಟೇ. ನಮ್ಮ ಮಕ್ಳಿಗೂ ತೋರಿಸೋಣ ಅದ್ರ ಬಗ್ಗೆ ಅಂತ ಒಂದು ಮೋಟಿವೇಶನ್ ಆಗುತ್ತೆ ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಹಾಗೆ ರಜಾ ಕೂಡ ಇದ್ದಿದ್ದರಿಂದ ಹೋಗೋಣ ಅಂತ ಹೇಳಿ ಹೊರಟ್ವಿ. ಮುಂದೆ ಹೋಗ್ತಾ ದಾರಿಲಿ ತೋರಿಸ್ತೀನಿ ಬನ್ನಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಇಲ್ಲೊಂಥರ ಸುತ್ತಲೂ ಗಿಡಗಳು ಚೆನ್ನಾಗಿ ಮಾತ್ರ ಮೇಂಟೈನ್ ಮಾಡಿದ್ದಾರೆ, ನೋಡೋಕ್ಕೊಂಥರ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಒಂದು ವಿಶೇಷವಾದಂತಹ ಆರ್ಟ್ ಎಲ್ಲ ಮಾಡಿಟ್ಟಿದ್ದಾರೆ. ನೋಡಿ, ತೋರಿಸ್ತೀನಿ ನಿಮಗೆ ಮುಂದೆ. ನಾನು ಆಲ್ರೆಡಿ ಇದು ಸೆಕೆಂಡ್ ಟೈಮ್ ಇಲ್ಲಿ ಬರ್ತಾ ಇರೋದು. ಸೊ ನನಗೆ ಆಲ್ರೆಡಿ ನೋಡಿರೋದ್ರಿಂದ ಹೇಳಿದೆ ಅಷ್ಟೇ. ಚೆನ್ನಾಗಿ ಡ್ರಾಯಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ಪ್ರತಿಯೊಬ್ಬರು ಯಾರು ಬೇಕಾದ್ರೂ ತಮ್ಮ ಏನು ಪೇಂಟ್ ಎಕ್ಸಿಬಿಷನ್ ಇದೆ ಅಥವಾ ನಾವೇನಾದರೂ ಒಂದು ಕರಕುಶಲ ಐಟಮ್ಸ್ಗಳು ಏನಾದ್ರು ಮಾಡಿದರೆ ಇಲ್ಲಿ ಎಕ್ಸಿಬಿಷನ್ ಇಡ್ಬೋದು. ಹಾಗೆ ನೋಡಿ, ಇಲ್ಲಿ ಮುಂದೆ ಹೋದರೆ ಮೇಯ್ನ್ ಎಂಟ್ರೆನ್ಸಲ್ಲಿ ಸೊ ಅಲ್ಲಿ ಎಕ್ಸಿಬಿಷನ್ ಎಲ್ಲ ನಡೆಯೋಕ್ಕೆ ಒಂದು ದೊಡ್ಡ ಹಾಲಿದೆ. ಸೊ ಅಲ್ಲಿ ಅದನ್ನು ಏರ್ಪಡಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಹೋಗಿದ್ದೆ, ಆದರೆ ಅಷ್ಟೊಂದು ಇರಲಿಲ್ಲ. ಈಗ ಮಕ್ಕಳೆಲ್ಲ ತುಂಬ ಜನ ಇರೋದ್ರಿಂದ ತುಂಬ ಪೇಂಟಿಂಗ್ಸ್ಗಳಿರುತ್ತೆ ಅಂತ ಹೇಳಿದರು. ಸೊ ನೋಡಿ, ನನ್ನ ಮಗ ಎಷ್ಟು ತೀಟೆ ಅಂದರೆ ತೀಟೆ.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಎಲ್ಲ ಅದು ಕೈದು ನೋಡಿ ಇಲ್ಲಿ ಈ ಥರ ಒಂಥರ ಆರ್ಟ್ ಮಾಡಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಇನ್ನೂ ವಿಶೇಷವಾದ ಏನೇನೋ ಮಾಡಿಟ್ಟಿದ್ದಾರೆ. ನಂಗೆ ಕೂಡ ಒಂಥರ ಖುಷಿ ಅನ್ನಿಸ್ತು ನೋಡಿ, ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಮಕ್ಕಳು ಆಟ ಆಡೋಕ್ಕೆ ಮತ್ತು ಮಕ್ಕಳಿಗೆ ಒಂಥರ ಆರಾಮ್ ಅನಿಸುತ್ತೆ ಅನ್ನೋಕ್ಕಿಂತ ಮೈಂಡ್ ಫ್ರೆಶ್ ಅನ್ನೋ ಅನಿಸುತ್ತೆ ಇಲ್ಲಿ ಬಂದರೆ. ಸೊ ಗಿಡಗಳಂತೆ ಗಿಡಗಳನ್ನು ನೋಡ್ಬೋದು, ಹಾಗೆ ಆಟ ಆಡೋಕ್ಕೂ ಕೆಲವೊಂದೆಲ್ಲ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಮ್ಯೂರಲ್ ಆರ್ಟ್ ಎಲ್ಲ ಮಾಡಿಟ್ಟಿದ್ದಾರೆ, ನೋಡೋಕ್ಕೆ ಒಂಥರ ಚೆನ್ನಾಗಿದೆ. ಮತ್ತು ಬೇರೆ ಥರನೂ ಇದೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಈ ಜಾಗನ ನೀವು ಎಲ್ಲರೂ ನೋಡಿರ್ತೀರ, ಸಾಮಾನ್ಯವಾಗಿ ಬೆಂಗಳೂರವರಂತೂ ಖಂಡಿತವಾಗ್ಲೂ ನೋಡಿರ್ತೀರ. ಸೊ ಯಾರೆಲ್ಲ ಇಲ್ಲಿ ನೋಡಿರಲ್ಲ ಒಂದ್ಸಲಿ ಹೋಗಿ ಮಕ್ಕಳು ಕರ್ಕೊಂಡು ನೋಡ್ಕೊಬಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಸೊ ಹಾಗಾಗಿ ಇದನ್ನು ಸ್ವಲ್ಪ ಲಾಂಗ್ ವಿಡಿಯೋ ಆದರೂ ಪರವಾಗಿಲ್ಲ ಅಂತ ಡೀಟೇಲಾಗಿ ತೋರಿಸೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಈ ಹಾಲ್ ಒಳಗಡೆನೆ ದೊಡ್ಡದಾಗಿ ಎಕ್ಸಿಬಿಷನ್ ಎಲ್ಲ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇವರು ಕ್ಲಾಸ್ಗಳು ಕೂಡ ತೊಗೊತಾರೆ ಮತ್ತು ಮ್ಯೂರಲ್ ಆರ್ಟ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಮ್ಯೂರಲ್ ಆರ್ಟ್ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ, ನಾವು ಯಾವ ರೀತಿ ಮಾಡಿಸಿದ್ದೀವಿ ಮನೇಲಿ ಏನಾದರೂ ತುಂಬ ಚೆನ್ನಾಗಿದೆ. ನನ್ನ ಮಗಳಿಗೂ ಕೂಡ ಸ್ವಲ್ಪ ಪೇಂಟಿಂಗಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇದೆ, ಮನೇಲೂ ಕೂಡ ಕೆಲವೊಂದೆಲ್ಲ ಮಾಡಿ ಇಟ್ಟಿದ್ದಾಳೆ. ಅವಳಿಗೂ ಸ್ವಲ್ಪ ತೋರಿಸೋಣ ಅಂತ ಹೇಳಿ ಕರ್ಕೊಬಂದೆ. ಚಿಕ್ಕ ಚಿಕ್ಕ ಮಕ್ಕಳು, ಒಂದು ಐದು ವರ್ಷ ಆರು ವರ್ಷದ ಮಕ್ಕಳ ಹತ್ರ ಎಲ್ಲ ನೋಡಿ ಯಾವ ರೀತಿಯಾಗಿ ಪೇಂಟ್ ಎಲ್ಲ ಮಾಡಿಸಿದ್ದಾರೆ. ಇಲ್ಲಿ ಕ್ಲಾಸ್ಗಳೆಲ್ಲ ಅಟೆಂಡ್ ಮಾಡ್ತಾರೆ, ಹಾಗಾಗಿ ನೋಡಿ ಚೆನ್ನಾಗಿ ಮಾಡಿಸಿದ್ದಾರೆ. ಮಕ್ಕಳಿಗೆ ಒಂದು ಕಾನ್ಸಂಟ್ರೇಷನ್ನು ಬಿಲ್ಡಪ್ ಆಗುತ್ತೆ, ಅದ್ರ ಜೊತೆಗೆ ಅವರಿಗೂ ಒಂದು ಒಂದು ಹಾಬಿ, ಗುಡ್ ಹಾಬಿ ಕೂಡ ಆಗುತ್ತೆ ಇದು. ಹಾಗಾಗಿ ಮಕ್ಕಳಿಗೆ ಸಣ್ಣ ಮಕ್ಕಳಿಂದನೇ ಇದನ್ನು ಕಲಿಸಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ನನ್ನ ಮಗಳು ಫ್ರೆಂಡ್ ಬಂದುಬಿಟ್ಟು ತುಂಬಾ ಚೆನ್ನಾಗಿ ಮಾಡ್ತಾಳೆ. ಅವಳದು ಕೂಡ ಡ್ರಾಯಿಂಗ್ ಎಲ್ಲ ಇದೆ, ತೋರಿಸ್ತೀನಿ ಮುಂದೆ ಹೋಗ್ತಾ. ತುಂಬ ಚೆನ್ನಾಗಿದೆ, ಒಂದೊಂದನ್ನು ಒಳ್ಳೆ ನ್ಯಾಚುರಲ್ ಥರ ಮಾಡಿದ್ದಾರೆ. ನನಗೆ ನೋಡಿ ತುಂಬಾ ಖುಷಿಯಾಯಿತು. ಈ ಸುಮಾರು ಐದು ವರ್ಷದಿಂದ ಹದಿನೈದು ವರ್ಷದ, ಹದಿನಾರು ಹದಿನೇಳು ವರ್ಷದ ಮಕ್ಕಳು ಎಲ್ಲರೂ ಐದು ವರ್ಷದಿಂದ ಸ್ಟಾರ್ಟು ಎಲ್ಲ ಏಜ್ ಮಕ್ಕಳುಗಳು ಮಾಡಿದ್ದಾರೆ. ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಇದು ನನ್ನ ಮಗಳು ನೋಡಬೇಕು ಅಂತ ಅಂದ್ಲು, ಹಾಗಾಗಿ ಅವಳನ್ನು ಕರ್ಕೊಂಡು ನನ್ನ ಮಗನ್ನು ಕರ್ಕೊಂಡು ಬಂದಿದ್ದೀವಿ. ನೋಡಿ ಎಷ್ಟು ನ್ಯಾಚುರಲಾಗಿ ಸಖತ್ತಾಗಿ ಬಂದಿದೆ ಅಂತ ಹೇಳಿ ನನಗೆ ಕೂಡ ತುಂಬಾ ಇಷ್ಟ ಆಯ್ತಿದು.
ಈ ಗಣೇಶ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ಸೊ ಯಾರೆಲ್ಲ ಇಷ್ಟಪಟ್ಟು ತೊಗೊತಾರೆ ಅಂಥವ್ರು ಬೇಕಿದ್ರೆ ಇದನ್ನು ಕೊಂಡ್ಕೋಬೋದು. ಮಕ್ಕಳಿಗೆ ಏನೋ ಒಂದು ಹಾಬಿನ ನಾವು ಕಲಿಸ್ಬೇಕು ಚಿಕ್ಕ ಏಜಿಂದನೇ. ಏನಕ್ಕೆ ಅಂದರೆ ದೊಡ್ಡವರಾದಮೇಲೆ ಅವರುಗಳು ಒಂದಲ್ಲ ಒಂದು ರೀತಿ ಲೈಫಲ್ಲಿ ಟೆನ್ಷನ್ನು, ಹಾಗೆ ಒಂದಲ್ಲ ಒಂದು ರೀತಿಯಾಗಿ ಬೋರು ಅದು ಇದು ಅಂತ ಇದ್ದೇ ಇರುತ್ತೆ. ತಮಗೆ ತಾವೇ ರಿಫ್ರೆಶ್ ಆಗಬೇಕು ಅಂದರೆ ಅವ್ರಿಗೇನೋ ಒಂದು ಒಳ್ಳೆಯ ಹ್ಯಾಬಿಟ್ ಇರಬೇಕು. ಸೊ ಒಂದು ಒಳ್ಳೆಯ ಹಾಬಿ ಅನ್ನೋದಿದ್ದರೆ ಅವ್ರಿಗೆ ಯಾವಾಗಲೂ ಲೋನ್ಲಿನೆಸ್ ಫೀಲ್ ಆಗೋಲ್ಲ. ಅದ್ರ ಜೊತೆಗೆ ಅವ್ರಿಗೂ ಒಂದು ಮೈಂಡ್ ರಿಫ್ರೆಶ್ ಆಗೋಕ್ಕೆ ಒಂದು ಒಳ್ಳೆ ಇದು ಹಾಬಿ ಆಗಿಬಿಡುತ್ತೆ. ಮಕ್ಕಳಿಗೆ ಇದನ್ನೆಲ್ಲ ಕಲಿಸ್ಬೇಕು ಅಂತ ನನಗನ್ಸುತ್ತೆ. ಸೊ ಪ್ರೊಫೆಷನಲಾಗಿ ತೊಗೊತಾರೆ ಅಂದರೆ ಅವ್ರ ಖುಷಿ ಅವ್ರದ್ದು ತೊಗೋಬೋದು, ಇಲ್ಲ ನಾವು ಹಾಬಿಯಾಗಿ ಇಟ್ಕೊತೀವಿ ಅನ್ನೋರು ಇಟ್ಕೊಬೋದು. ನನಗಂತೂ ತುಂಬಾ ಕೆಲವೊಂದಂತೂ ಸಖತ್ ಇಷ್ಟ ಆಗೋಯ್ತು. ಈ ಬುದ್ಧ ಎಲ್ಲ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳುಗಳು. ಇದಂತೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇದು ಅದರಲ್ಲಿ ಅಂತೂ ಭಾಳ ಚೆನ್ನಾಗಿದೆ. ಈ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ನೋಡೋಕ್ಕೆ ಮಾತ್ರ ಸಖತ್ತಾಗಿದೆ. ನಂಗೆ ತುಂಬಾ ಇಷ್ಟ ಆಯಿತು. ನನ್ನ ಮಗಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಪೇಂಟಿಂಗೆಲ್ಲ ಅಂದರೆ. ಅವನಿಗೆ ಸ್ವಲ್ಪ ಆಟ ಆಡೋದ್ರ ಬಗ್ಗೆ ಗಮನ, ಈ ಕ್ರಿಕೆಟು ಬ್ಯಾಡ್ಮಿಂಟನ್ ಅದ್ರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ. ನನ್ನ ಮಗಳಿಗೆ ಸ್ವಲ್ಪ ಪೇಂಟಿಂಗೆಲ್ಲ ಇಂಟ್ರೆಸ್ಟ್ ಇದೆ. ಅವಳು ಕೂಡ ಸಣ್ಣ ಪುಟ್ಟದೆಲ್ಲ ಮನೇಲಿ ಮಾಡ್ತಾ ಇರ್ತಾಳೆ. ಸೊ ಅವಳಿಗೂ ಕೂಡ ತೋರಿಸೋಣ ಅಂದ್ಕೊಂಡು ಬಂದಿದ್ದೀವಿ. ಒಂಥರ ಖುಷಿ ಆಗುತ್ತೆ ಮಕ್ಕಳನ್ನ ಇಷ್ಟು ಚೆನ್ನಾಗೆಲ್ಲ ಮಾಡಿದ್ದಾರೆ ಅಂತ ಅಂದಾಗ. ಈ ಕಡೆ ಒಂದು ಎಂಟ್ರೆನ್ಸ್ ಇದೆ, ಎರಡಿದೆ ಹಾಲಲ್ಲಿ.
ಆದಿಯೋಗಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಯಾವುದನ್ನು ಚೆನ್ನಾಗಿಲ್ಲ ಅನ್ನೋಂಗೆ ಇಲ್ಲ, ಎಲ್ಲದನ್ನು ತುಂಬ ಚೆನ್ನಾಗಿ ಮಾಡ್ಯಾರೆ. ನನಗೆ ಸಖತ್ ಇಷ್ಟ ಆಯಿತು ಮಾತ್ರ, ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಪ್ರತಿಯೊಂದೂ. ಸೊ ಮಕ್ಳಿಗೆ ಮಾತ್ರ ಖಂಡಿತವಾಗ್ಲೂ ಯಾವುದೋ ಒಂದು ಹಾಬಿ ಇರಲೇಬೇಕು. ಅದರಲ್ಲಂತೂ ಪೇಂಟಿಂಗಂತೂ ಸಖತ್ ಪೇಷನ್ಸ್ ಬೇಕು. ಹಾಗೆ ಮಕ್ಳಿಗೆ ಕಾನ್ಸಂಟ್ರೇಷನ್ ಕೂಡ ತುಂಬ ಚೆನ್ನಾಗಿ, ಮೆಮೊರಿ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ನೋಡಿ ಎಷ್ಟು ನಾವು ಮಕ್ಕಳಿಗೆ ಇದನ್ನೇ ಕಲೀರಿ ಅಂತ ಹೇಳಿ ಯಾವತ್ತೂ ಫೋರ್ಸ್ ಮಾಡಬಾರ್ದು. ಅವರಿಗೆ ಡ್ಯಾನ್ಸ್ ಇಷ್ಟನ ಕಲ್ತ್ಕೊಂಡ್ಲಿ, ಇಲ್ಲ ಸಂಗೀತ ಓಕೆ, ಇಲ್ಲ ಪೇಂಟಿಂಗು, ಯಾವುದೋ ಒಂದು ಹ್ಯಾಬಿಟು ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಹಾಬಿ, ಅದು ಹ್ಯಾಬಿಟ್ ಮಾಡ್ಕೊಳ್ಳೋಕ್ಕಿಂತ ಹಾಬಿ ಅಂತಲೇ ಹೇಳಬೇಕು. ಅದನ್ನು ಒಂದು ಹಾಬಿ ಥರ ಇಟ್ಕೊಂಡ್ಬಿಟ್ರೆ ಅವ್ರಿಗೆ ತುಂಬಾ ಮುಂದೆ ಫ್ಯೂಚರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಕೆಲವರೆಲ್ಲ ಪ್ರೊಫೆಷನ್ನಾಗೆ ತೊಗೊತಾರೆ, ತುಂಬ ಒಳ್ಳೆಯದಂತೂ. ಆದರೆ ನಮ್ಮ ಮಕ್ಕಳಿಗೆ ಪ್ರೊಫೆಷನ್ನಾಗಿ ತೊಗೊಳಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲದೆ ಹೋದ್ರೂ ಒಂದು ನನ್ನ ಮಗಳು ಒಂದು ಹಾಬಿ ಥರ ಚೆನ್ನಾಗಿ ಪೇಂಟ್ ಮಾಡ್ತಾಳೆ. ಸೊ ನನ್ನ ಮಗಳು ಮಾಡಿರೋದನ್ನು ಕೂಡ ಹಾಕ್ತೀನಿ ವಿಡಿಯೋ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅವಳು ಅಷ್ಟೊಂದು ಪ್ರೊಫೆಷನಲಾಗಿ ಮಾಡಲ್ಲ, ಬಟ್ ಅವಳು ಫೋಟೋಗಳು ನೋಡಿಕೊಂಡು ತಕ್ಕ ಮಟ್ಟಿಗೆ ಯಾವುದೇ ಗುರು ಇಲ್ಲ, ಸೊ ನೋಡಿ ನೋಡಿ ಕಲ್ತ್ಕೊಂಡು ಮಾಡ್ತಾಳೆ. ಸೊ ಅದನ್ನು ಕೂಡ ತೋರಿಸ್ತೀನಿ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಮಾಡಿ. ನೋಡಿ ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಥರ ಖುಷಿಯಾಗುತ್ತೆ. ಎಷ್ಟು ಚಿಕ್ಕ ಚಿಕ್ಕ ಏಜಲ್ಲೇ ಮಕ್ಕಳುಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಒಂಥರ ಮೈಂಡ್ ರಿಫ್ರೆಶ್ ಆಯಿತು ಇದನ್ನೆಲ್ಲ ನೋಡಿ. ಒಂಥರ ಬಂದಿದ್ದಕ್ಕೂ ಸಾರ್ಥಕ ಅಂತ. ನಾನು ಇಷ್ಟೊಂದೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರಲಿಲ್ಲ. ಏನೋ ಮಕ್ಕಳು ಪೇಂಟ್ ಮಾಡ್ತಾರೆ, ಓಕೆ ನೋಡ್ಕೊಂಬರೋಣ, ಕರೆದಿದ್ದಾರಲ್ಲ ಅಂದ್ಕೊಂಡು ಬಂದ್ವಿ. ಆದರೆ ಇಲ್ಲಿ ಬಂದು ನೋಡಿದ್ಮೇಲೆ ನಿಜವಾಗ್ಲೂ ಬಂದಿದ್ದಕ್ಕೆ ತುಂಬಾ ಸಾರ್ಥಕ ಅನ್ನಿಸ್ತು. ಇಷ್ಟು ಚೆನ್ನಾಗಿ ಪೇಂಟು ನಾನು ಯಾವತ್ತೂ ನೋಡಿರಲಿಲ್ಲ ಲೈವಲ್ಲಿ, ತುಂಬಾ ಖುಷಿ ಅನ್ನಿಸ್ತು. ನಮ್ಮದು ಮ್ಯೂರಲ್ ಆರ್ಟು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾನು ಕೂಡ ಅದರ ವೀಡಿಯೋ ಹಾಕ್ತೀನಿ ಆದಷ್ಟು ಬೇಗ. ಸೊ ನೋಡಿ ಅದು ಕೂಡ ನಿಮಗೆ ಇಂಟ್ರ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಗಣೇಶ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಸಖತ್. ಕೆಲವೊಂದಂತೂ ನೋಡಿದರೆ ನೋಡ್ತಾನೆ ಇರಬೇಕು ಅನ್ನೋ ಅಷ್ಟು ಚೆನ್ನಾಗಿದೆ ಪೇಂಟಿಂಗ್ಗಳು ಮಾತ್ರ. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ಸುಮಾರು ಒಂದು ಎರಡು ಅವರ್ ಅಲ್ಲೇ ಕಳೆದಿದ್ದೀವಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿ ಟೈಮ್ ಪಾಸ್ ಆಯಿತು. ಅದ್ರ ಜೊತೆಗೆ ಅಷ್ಟೊಂದು ಖುಷಿ ಆಯಿತು ಮನಸ್ಸಿಗೆ ನಿಜವಾಗ್ಲೂ. ಭಾಳ ಚೆನ್ನಾಗಿದೆ ಮಾತ್ರ.
ಸೊ ಇದನ್ನೆಲ್ಲ ನೋಡಿಕೊಂಡು ಹಾಗೆ ಬರ್ತಾ ನನಗೆ ತುಂಬಾ ಮನಸ್ಸಿಗೆ ಇಷ್ಟ ಆಗಿದ್ದು ಆ ಲೇಡಿ ಒಬ್ಬಳು ಕೂತಿರೋದು ಮೆಟ್ಲು ಮೇಲೊಂದು, ಹಾಗೆ ಆದಿಯೋಗಿ ಒಂದು ಸಖತ್ ಇಷ್ಟ ಆಯಿತು. ಎಲ್ಲವೂ ಚೆನ್ನಾಗಿದೆ ಮಾತ್ರ, ಯಾವುದನ್ನು ನಾವು ಚೆನ್ನಾಗಿಲ್ಲ ಅಂತ ಹೇಳೋಂಗೆ ಇಲ್ಲ, ಪ್ರತಿಯೊಂದು ತುಂಬ ಇಷ್ಟ. ಅವೆರಡು ಮಾತ್ರ ಸಖತ್ ಇಷ್ಟ ಆಗೋಯಿತು. ಒಂಥರ ನೋಡಿದರೆ ಒಂಥರ ಖುಷಿ ಅಂತ ಅನ್ನಿಸ್ತು. ನ್ಯಾಚುರಲ್ಲಾಗಿ ಅಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಪ್ರತಿಯೊಂದು ಡಿಟೇಲಾಗಿ ಮಾಡಿದ್ದಾರೆ ಅನ್ನೋದೊಂದು ಖುಷಿ ಅನ್ನಿಸ್ತು. ಸೊ ಇವನ್ನೆಲ್ಲ ನೋಡ್ಬೇಕಾದ್ರೆ ನಮಗೆ ಅನಿಸುತ್ತೆ, ಸೊ ನಾವು ಚಿಕ್ಕ ಏಜಲ್ಲಿ ಯಾವ್ದಾದ್ರು ಒಂದು ಹಾಬಿ ಥರ ಕಲ್ತ್ಕೊಂಡಿರ್ಬೇಕಿತ್ತು ಅಂತ. ಆಗ ಬಿಡಿ ನಮ್ಮ ಕಾಲದಲ್ಲಿ ಅವೆಲ್ಲ ಇರಲಿಲ್ಲ, ನಾವು ಊರಲ್ಲಿ ಅಷ್ಟೊಂದು ಫೆಸಿಲಿಟೀಸು ಇರಲಿಲ್ಲ. ಸೊ ಸಿಟಿ ಅಂದಮೇಲೆ ಎಲ್ಲ ರೀತಿಯ ಅವಕಾಶಗಳಿರುತ್ತೆ, ಅದನ್ನು ಮಕ್ಕಳುಗಳು ಸರಿಯಾದ ರೀತಿಲಿ ಬಳಸ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ನೋಡಿ, ಇದನ್ನೆಲ್ಲ ನೋಡಿಕೊಂಡು ಸೊ ನಾವು ಹೊರಡೋ ಹೊತ್ತಿಗೆ ತುಂಬಾ ಟೈಮ್ ಆಗೋಗ್ಬಿಡ್ತು. ಎಷ್ಟು ನೋಡಿದ್ರೂ ನೋಡಬೇಕು ಅನಿಸುತ್ತೆ. ಎಷ್ಟು ಒಂದು ಮಾಡಿಟ್ಟಿದ್ದಾರೆ ಅಂದರೆ ಒಂದು ವರ್ಷದ್ದು ಫುಲ್ಲು ಅಷ್ಟು ಮಕ್ಳ ಕೈಲಿ ಅಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಮಾತ್ರ. ನನ್ನ ಮಗಂಗೆ ವಿರಾಟ್ ಕೊಹ್ಲಿ ಇಷ್ಟ ಅಂದ್ರೆ ವಿರಾಟ್ ಕೊಹ್ಲಿ ಫೋಟೋ ನೋಡ್ತಿದ್ದಂಗೆ ಪದೇ ಪದೇ ಅಲ್ಲೇ ತೊಗೊಂಡೋಗ್ತೇನೆ.
ಹಾಗೆ ಇನ್ನೂ ಕೆಲವು ವಿಶೇಷವಾದಂತಹ ಪೇಂಟ್ಗಳೆಲ್ಲ ಇಲ್ಲಿಟ್ಟಿದ್ರು, ಅದನ್ನು ಕೂಡ ನೋಡಿದೆ. ಇದಕ್ಕೆ ಏನು ಹೆಸರು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಅವಾಗ ಏನೋ ಹೇಳಿದ್ರು ಮರ್ತುಬಿಟ್ಟೆ ನಾನು. ನೋಡಿ ಚೆನ್ನಾಗಿದೆ, ಲೈಟ್ ಹಾಕಿದ್ರೆ ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಂತ ಹೇಳಿ ಎಲ್ಲ ಹಾಕಿ ತೋರಿಸಿದ್ರು. ಸೊ ಒಂಥರ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ, ಏನಪ್ಪ ಮಕ್ಕಳುಗಳು ಇಷ್ಟೊಂದೆಲ್ಲ ಟ್ಯಾಲೆಂಟ್ ಇದೆ, ಇಷ್ಟೊಂದೆಲ್ಲ ಕಾಂಪಿಟೇಷನ್ ಇದೆ, ಮಕ್ಕಳು ಇನ್ನು ಹೆಂಗೆ ಫ್ಯೂಚರಲ್ಲಿ ಯಪ್ಪ ಮಕ್ಕಳುಗಳು ಹೆಂಗೆ ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಹಾಗೆ ಇಲ್ಲಿ ಕೆಲವೊಂದೆಲ್ಲ ಸ್ಟಾಲ್ಗಳೆಲ್ಲ ಇತ್ತು. ಇಲ್ಲೆಲ್ಲ ಜುವೆಲ್ಸ್ ಅದು ಇದು ಎಲ್ಲ ಇಟ್ಟಿದ್ರು ಕೆಲವೊಂದು ಸ್ಟಾಲ್ಗಳು. ಸೊ ಅವನ್ನು ಎಲ್ಲ ನೋಡ್ಕೊಂಡ್ವಿ. ಸೊ ನಾನೇನು ತೊಗೊಳ್ಳೋ ಅಂಥದ್ದೇನು ಇರಲಿಲ್ಲ, ನೋಡಿದ್ವಿ, ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಎಲ್ಲ ಸ್ಟಾಲ್ಗಳೆಲ್ಲ ಇಟ್ಟಿದ್ರು ನೋಡಿ. ತುಂಬ ಚೆನ್ನಾಗಿದೆ ಈ ಸೆಟ್ ಅಂತೂ ತುಂಬಾ ಇಷ್ಟ ಆಯಿತು. ಸೊ ಇದನ್ನೆಲ್ಲ ನೋಡ್ಕೊಂಡ್ವಿ. ಇದೆಲ್ಲ ನೋಡಿಕೊಂಡು ನಾವು ಹೊರಡೋ ಹೊತ್ತಿಗೆ ಸುಮಾರು ಟೈಮ್ ಆಗೇ ಬಿಡ್ತು. ಹಾಗೆ ಆನ್ the way ಹೋಗ್ತಾ ಮಕ್ಕಳು ಕೂಡ ಏನಾದ್ರು ತಿನ್ನೋಣ ಅಂದರು, ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೂ ತಿನ್ನೋಕೆ ಕೊಡಿಸಿ ಸೊ ಮನೆಗೆ ಹೊರಟ್ವಿ ನಾವು ಕೂಡ. ನನಗೆ ಇಲ್ಲಿ ಬರ್ತಾ ಏನನ್ನಿಸ್ತು ಅಂತಂದರೆ, ಮಕ್ಕಳು ಕೂಡ ರಿಫ್ರೆಶ್ ಆಗೋದ್ರ ಜೊತೆಗೆ ನಮಗೂ ಒಂಥರ ಮೈಂಡ್ ರಿಫ್ರೆಶ್ ಆಯಿತು. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ಇಲ್ಲಿ ಗಿಡ ಕೂಡ ತುಂಬ ಚೆನ್ನಾಗಿದೆ. ನನಗೊಂದು ಗಿಡ ತುಂಬಾ ಇಷ್ಟ ಆಯಿತು, ಒಂದು ವಿಶೇಷ ಅಂತಲೂ ಅನ್ನಿಸ್ತು. ಆ ಹೂವಲ್ಲೇ ಹೊಸ ಗಿಡಗಳು ಅಂದರೆ ಬೇಬಿ ಪ್ಲ್ಯಾಂಟ್ ಬೆಳೆಯುತ್ತೆ ಅಂದರೆ ನೋಡೋಕ್ಕೆ ಒಂಥರ ಚೆನ್ನಾಗಿ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಕಲ್ಲರ್ ಒಂಥರ ತುಂಬಾ ಇಷ್ಟ ಆಯಿತು ನನಗೆ. ಅದರ ಜೊತೆಗೆ ನೋಡಿ ಈ ಹೂವಲ್ಲೇ ಹೊಸ ಬೇಬಿ ಪ್ಲ್ಯಾಂಟ್ ಕೂಡ ಹೆಂಗೆ ಹುಟ್ಕೊಂಡಿದೆ ಅಂತ ಹೇಳಿ. ಸೊ ಒಂಥರ ವಿಶೇಷ ಅನ್ನಿಸ್ತು. ನಾನು ಈ ಥರ ಗಿಡಗಳನ್ನ ಎಲ್ಲೂ ನೋಡೇ ಇರಲಿಲ್ಲ. ಸೊ ಹಾಗಾಗಿ ಈ ವಿಡಿಯೋನ ತಗೊಂಡೆ. ನಾನು ಮೊದಲೇ ಗಿಡಗಳಂದರೆ ನನಗೆ ಭಾಳ ಹುಚ್ಚು. ಅದ್ರ ಜೊತೆಗೆ ಈ ಥರ ಗಿಡಗಳೆಲ್ಲ ವಿಶೇಷವಾಗಿ ಕಂಡ್ರಂತೂ ಬಿಡೋದೇ ಇಲ್ಲ. ಸೊ ತಕ್ಷಣ ನಮ್ಮನೆಗೂ ಈ ಥರ ತಂದು ಹಾಕಬೇಕು ಅಂತ ಹೇಳಿ ಅಂದ್ಕೊಂಡು ವಿಡಿಯೋ ಎಲ್ಲ ಕ್ಲೀನಾಗಿ ಮಾಡ್ಕೊಂಡೆ. ಸೊ ಆಯಿತು ಫ್ರೆಂಡ್ಸ್, ಓಕೆ. ಈ ವಿಡಿಯೋ ನಿಮಗೆ ಏನನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಬ್ಸ್ಕ್ರೈಬ್ ಆಗೋ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಮಮತಾ.